ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ಮಂತಲ್ಲಿ ಏನು ಬದಲಾವಣೆ ಆಗ್ತಾ ಇದೆ, ಯಾವ ಗುರುಗಳ ಆಶ್ ಆ ಗುರುಗಳಿಂದ ಏನು ಆಶೀರ್ವಾದ ಸಿಗ್ತಾ ಇದೆ, ಮತ್ತು ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏನು ಬದಲಾವಣೆ ಬರ್ತಾ ಇದೆ, ಯಾವ ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಏನು, ಯಾವ ದೇವರ ಆಶೀರ್ವಾದ? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಇಲ್ಲಿ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಬೋದು. ಕನ್ಯಾ ರಾಶಿಯವರಿಗೆ ಏನು, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಭದ್ರಕಾಳಿಯ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಬಲರಾಮ ಅವರ ಆಶೀರ್ವಾದ ಕೂಡ ಸಿಗ್ತಾ ಇರುವಂಥದ್ದು, ಹನುಮಾನ್ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ವರುಣ ದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ನೀವು ಇಲ್ಲಿ ಒಂದು ಪಾರ್ಟಿ ಸೆಲೆಬ್ರೇಟ್ ಮೂಡಲ್ಲಿ ಇರ್ತೀರಾ, ಸೆಲೆಬ್ರೇಟ್ ಕೂಡ ಮಾಡುವಂಥದ್ದು. ಮತ್ತು ನಿಮಗೆ ಆ ಒಂದು ಈ ಮಂತಲ್ಲಿ ಒಂದು ರೆಸ್ಪೆಕ್ಟ್ ಆಗಿರುವಂಥದ್ದು, ಅಂದರೆ ರೆಸ್ಪೆಕ್ಟ್ ಸಿಗುವಂಥದ್ದು ಇದೆ. ಮತ್ತು ನಿಮ್ಮ ಮೇಲೆ ನಿಮಗೆ ತುಂಬ ಕಾನ್ಫಿಡೆಂಟ್ ಬರುವಂಥದ್ದು, ನಿಮ್ಮ ಮೇಲೆ ತುಂಬ ಕಾನ್ಫಿಡೆಂಟ್ ಬರ್ತೀರಾ. ಮತ್ತು ಒಂದು ಬೆಲೆ ಬಾಳುವ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ನೀವು ಇರುವಂಥ ಜಾಗ ಆಗಿರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಅದರಲ್ಲಿ ತುಂಬ ರೆಸ್ಪೆಕ್ಟನ್ನು ತಗೊಳ್ಳೋದಕ್ಕೆ ಇಷ್ಟಪಡುವಂಥದ್ದು ಈ ಮಂತಲ್ಲಿ ಇರುತ್ತೆ. ಮತ್ತು ನಿಮ್ಮ ತಮ್ಮ ನೀವು ಆಗಿರ್ಬೋದು, ನಿಮ್ಮ ತಮ್ಮನ ಬಗ್ಗೆ ಯೋಚನೆ ಮಾಡುವಂಥದ್ದು, ಅವರ ಗ್ರೋತ್ ಬಗ್ಗೆ ಯೋಚನೆ ಮಾಡುವಂಥದ್ದು, ಅವರಿಂದ ಏನಾದರೂ ಅವರಿಗೆ ಹೆಲ್ಪ್ ಮಾಡೋದಕ್ಕಾಗುತ್ತಾ, ಅವರು ತುಂಬ ಎತ್ತರವಾಗಿ ಬೆಳೀತಾರ, ಇದೇ ಥರ ಇರ್ತಾರ, ಅವ್ರಿಗೆ ಯಶಸ್ಸು ಇದೆಯಾ ಅಂತ ಈ ಮಂತಲ್ಲಿ ಯೋಚನೆ ಮಾಡ್ತೀರಾ. ಹೌದು, ಅವ್ರಿಗೆ ಮುಂದಿನ ದಿನಗಳಲ್ಲಿ ತುಂಬ ಎತ್ತರವಾಗಿ ಬೆಳೆಯುವಂಥದ್ದು, ಒಂದು ಒಳ್ಳೆಯ ರೀತಿಯ ಜಾಬ್ ಸಿಗುವಂಥದ್ದು, ಎಲ್ಲ ರೀತಿಯ ಒಳ್ಳೆಯ ರೀತಿಯ ಒಂದು ಯಶಸ್ಸು ಅವ್ರಿಗೆ ಸಿಗೋದ್ರಲ್ಲಿ ಇದೆ. ಹನುಮಾನ್ ಕಡೆಯಿಂದ ನಿಮಗೆ ಒಂದು ಸ್ಟ್ರಾಂಗ್ ಭಜನೆ, ಅಂದರೆ ದೇವರ ಕಡೆ ಹೆಚ್ಚಿನ ಗಮನನ ಕೊಡುವಂಥದ್ದು, ಇಲ್ಲ ತಿರುಪತಿ ಹೋಗುವಂಥ ಸಾಧ್ಯತೆಗಳು ಇದೆ, ರಾಮದೇವನ ಆಶೀರ್ವಾದನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದೋ ಟೆಂಪಲ್ಗೆ ಹೋಗ್ತೀರಾ, ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು ಇದೆ. ಮತ್ತು ತುಂಬ ಮುಗ್ಧರಾಗಿ ಇರುವಂಥದ್ದು, ಮತ್ತು ತುಂಬ ಮುಗ್ಧತೆಯಿಂದ ಇದ್ರೂ ಕೂಡ ತುಂಬ ಭಕ್ತಿಯಿಂದ ಇರುವಂಥದ್ದು ಈ ಮಂತಲ್ಲಿ ಇರುತ್ತೆ.
ಅಂತಲೂ ಕೂಡ ಇದೆ. ಮತ್ತು ವರುಣ ದೇವರ ಆಶೀರ್ವಾದ ನಿಮಗೆ ಇರೋದ್ರಿಂದ ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ, ಟ್ರಾವೆಲ್ ಕೂಡ ಮಾಡ್ತೀರಾ. ಮತ್ತು ನಿಮ್ಮ ನಿಮ್ಮ ಸಮಸ್ಯೆಗಳು ಏನಿದ್ವು ಒಂದು ತುಂಬ ಕಾನ್ಫಿಡೆಂಟಾಗಿ ಇರ್ತೀರ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು, ಒಂದು ದೇವರ ವಿಚಾರವಾಗಿ ಹೊರಗಡೆ ಹೋಗುವಂಥದ್ದು, ಅಂದರೆ ಪ್ರಯಾಣ ಕೂಡ ಮಾಡುವಂಥದ್ದು ಈ ಮಂತಲ್ಲಿ ಇರುತ್ತೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ದಯವಿಟ್ಟು ಹುಷಾರಾಗಿ ಇರಿ. ಆಶೀರ್ವಾದ ಇದ್ದೇ ಇರುತ್ತೆ. ಬಟ್ ಇಲ್ಲಿ ಪ್ರಯಾಣ ಟೈಮಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಹುಷಾರಾಗಿ ಇರಿ. ನೀರಿನ ವಿಚಾರವಾಗಿ ಏನೋ ಸಮಸ್ಯೆಗಳಾಗುವಂಥದ್ದು ಇದೆ, ಹಂಗಾಗಿ ಒಂದು ಸ್ವಲ್ಪ ಮಟ್ಟಿಗೆ ಹುಷಾರಾಗಿ ಇರಬೇಕಾಗಿದೆ. ಏನು ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಏನು ಬದಲಾವಣೆಗಳು ಆಗುತ್ತೆ? ಸಾರಿ, ಕನ್ಯಾ ರಾಶಿಯವರಿಗೆ ಆಸ್ತಿ ವಿಚಾರವಾಗಿ ಏನು ಸಮಸ್ಯೆಗಳಾಗ್ಬೋದು, ಅಂದರೆ ನಿಮ್ಮ ಫ್ಯಾಮಿಲಿಯಿಂದ ಏನೋ ಸಮಸ್ಯೆಗಳಾಗ್ಬೋದು. ನಿಮ್ಮ ತಾಯ ಸಾರಿ ನಿಮ್ಮ ನಿಮ್ಮ ಫ್ಯಾಮಿಲಿಯಲ್ಲಿ ಇರುವಂಥವರು ಆಗಿರ್ಬೋದು. ಈ ಮಂತಲ್ಲಿ ನಿಮ್ಮ ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗುವಂಥದ್ದು ಇದೆ. ಅವ್ರ ಮೇಲೆ ಏನೋ ಒಂದು ಹಳೆ ನೆನಪುಗಳು ಕಾಡುವಂಥದ್ದು ಇದೆ. ಅವರನ್ನು ನೆನ್ಪು ಮಾಡ್ಕೊಳ್ಳುವಂಥದ್ದು ಇದೆ. ಹಿಂದೆ ಬಂದಿರುವಂಥ ದಾರಿಗಳನ್ನ ನೆನ್ಪು ಮಾಡ್ಕೊಳ್ಳುವಂಥದ್ದು ಇದೆ. ನಿಮ್ಮ ತಂದೆ ವಿಚಾರವಾಗಿ ಒಂದು ಆಸ್ತಿ ವಿಚಾರವಾಗಿ ಹಂಚಿಕೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಫ್ಯಾಮಿಲಿಯವರು ಬರುವಂಥದ್ದು ಇದೆ. ಒಂದು ಸೆಲೆಬ್ರೇಷನ್ ಕೂಡ ಇರುತ್ತೆ ಈ ಮಂತಲ್ಲಿ. ಸೆಲೆಬ್ರೇಟ್ ಕೂಡ ಮಾಡ್ತೀರಾ. ಮನಿ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ. ಒಂದು ಹ್ಯಾಪಿನೆಸ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಇದೆ. ತಂದೆ ತಂದೆಗೆ ಒಂದು ಸ್ವಲ್ಪ ಮಟ್ಟಿಗೆ ಅಂದರೆ ನೀವೇನು ಮಾಡಬೇಕು ಅಂದರೆ ಅವರಿಂದ ಸಪೋರ್ಟ್ ಸಿಗೋದ್ರಲ್ಲಿ ಇದೆ. ಆಸ್ತಿ ಹಂಚಿಕೆ ಆಗೋದ್ರಲ್ಲಿ ಇದೆ. ನಿಮ್ಮ ತಂದೆ ಕಡೆಯಿಂದ ಏನೇ ಸಮಸ್ಯೆಗಳಿದ್ರೂ ಕೂಡ, ಆಸ್ತಿ ಹಂಚಿಕೆ ಆಗೋ ಸಮಸ್ಯೆಗಳಿದ್ರೂ ಕೂಡ ಅವರಿಂದ ಏನೋ ಒಂದು ರೀತಿ ಪರಿ ಅಂದರೆ ಪರಿಹಾರ ಸಿಗೋದ್ರಲ್ಲಿ ಇದೆ ಅಂತಲೂ ಇದೆ. ಈ ಮಂತಲ್ಲಿ ಎರಡೆರಡು ಮೈಂಡನ್ನು ಇಟ್ಕೊಂಡಿರ್ತೀರ ನೀವು. ಎರಡೆರಡು ಕಡೆ ಯೋಚನೆ ಮಾಡ್ತಾ ಇರುವಂಥದ್ದು ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ. ಮತ್ತು ಒಂದು ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಈ ಮಂತಲ್ಲಿ ರೆಸ್ಟ್ ಬೇಕಾಗುತ್ತೆ ನಿಮಗೆ. ತುಂಬ ಕೆಲಸ ಆಗಿರ್ಬೋದು, ಟೆನ್ಷನ್ ಇರ್ಬೋದು, ಓಡಾಟಗಳಿಂದ ಒಂದು ಸ್ವಲ್ಪ ರೆಸ್ಟನ್ನು ಮಾಡ್ತೀರಾ ನೀವು. ತುಂಬ ನೋವಾಗುವಂಥದ್ದು ಈ ಫ್ಯಾಮಿಲಿ ಕಡೆಯಿಂದನೂ ಕೂಡ ನಿಮಗೆ ಬೇಜಾರಾಗುವಂಥದ್ದು ಇದೆ. ನಿಮ್ಮ ತಾ ನಿಮ್ಮ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಒಂದು ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು, ಒಂದು ಫೈನಾನ್ಷಿಯಲಿ ಆಗಿರ್ಬೋದು. ಈ ವಿಚಾರವಾಗಿ ಅಂದರೆ ಒಂದು ಜಮೀನಿನ ವಿಚಾರವಾಗಿ, ಆಸ್ತಿ ಹಂಚಿಕೆ ವಿಚಾರವಾಗಿ ಏನೋ ಒಂದು ಒಂದು ಬ್ಯಾಲೆನ್ಸಿಂಗ್ ಅಂದರೆ ಆ ನೋವು ಕಾಡುತ್ತೆ. ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ನಿಮಗೆ ಒಂದು ಸ್ವಲ್ಪ ಮಟ್ಟಿಗೆ ನೋವು ಇರುತ್ತೆ ಈ ಟೈಮಲ್ಲಿ ಅಂತಲೂ ಇದೆ. ಪ್ರಾಣಿ ಪಕ್ಷಿಗಳನ್ನು ತಗೊಳ್ಬೇಕು ಅನ್ನೋ ಒಂದು ಆಸೆ ನಿಮಗೆ ಇರುತ್ತೆ. ಮೋಸ್ಟ್ಲಿ ಈ ಮಂತಲ್ಲಿ ತೊಗೊಂಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅದು ಬಂದಿರುವಂಥ ಅವಕಾಶಗಳು ಕೂಡ ಮಿಸ್ ಆಗುವಂಥದ್ದು ಇದೆ. ಆಸ್ತಿ ವಿಚಾರದಲ್ಲಿ ಬಂದು ಅಲ್ಲಿಂದ ನಿಮಗೆ ನೋವಾಗುವಂಥದ್ದು ಇದೆ. ಪ್ರಾಣಿ ಪಕ್ಷಿಗಳು ಬಂದು ಕೂಡ ಅದರಿಂದ ನಿಮಗೆ ನೋವಾಗುವಂಥದ್ದು ಇದೆ. ಮತ್ತು ಈ ಒಂದು ಸ್ವಲ್ಪ ಮಟ್ಟಿಗೆ ಯಾರೂ ನಿಮಗೆ ಸರಿಯಾಗಿ ಪ್ರೀತಿ ತೋರಿಸ್ತಾ ಇಲ್ಲ ಅನ್ನೋ ಒಂದು ನೋವಲ್ಲೇ ಇರ್ತೀರ ನೀವು ಈ ಮಂತಲ್ಲಿ. ಸರಿಯಾಗಿ ಪ್ರೀತಿ ತೋರಿಸೋರಿಲ್ಲ, ಎಲ್ಲರಿಂದನೂ ಕೂಡ ನನಗೆ ಮೋಸ ಆಗ್ತಿದೆ ಅಂತ ಅಂದ್ಕೊಂಡಿರ್ಬೋದು. ನಿಮ್ಮನ್ನು ಪ್ರೀತಿ ಮಾಡುವಂಥವ್ರು ಇಬ್ಬರು ವ್ಯಕ್ತಿಗಳು ನಿಮ್ಮ ಜೊತೆನೇ ಇದ್ದಾರೆ, ನಿಮ್ಮ ಹಿಂದೆನೇ ಇದ್ದಾರೆ. ಸರಿಯಾಗಿ ನೀವು ನೋಡ್ತಾ ಇಲ್ಲ. ಅದನ್ನು ನೋಡಿ, ಅದನ್ನು ನೋಡಿದ ನಂತರ ನಿಮಗೆ ಗೊತ್ತಾಗುತ್ತೆ ನಿಮ್ಮನ್ನು ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿಗಳು ಇದ್ದಾರೆ. ಬಟ್ ಇಲ್ಲಿ ಪ್ರಯಾಣ ಕೂಡ ಹೋಗುತ್ತೆ, ಪ್ರಯಾಣ ಕೂಡ ಮಾಡ್ತೀರಾ ನೀವು. ಮತ್ತು ಯಾರೋ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರೋರು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಂಬಿಕೆನ ಇಟ್ಕೊಂಡು ಜೀವನನ ಮುಂದುವರಿಸಿ. ನೀವೊಬ್ಬರು ಸ್ಟಾರ್ ಇದ್ದೀರಾ. ಹೋಪನ್ನು ಕಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಯಾರು ಏನು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಆ ಹೆಚ್ಚಿನ ಗಮನನ ಕೊಡಿ. ತುಂಬ ಸಕ್ಸಸ್ ಇದೆ. ನೀವು ನಿಮ್ಮ ಅಂದರೆ ನೀವೊಬ್ಬರು ನೀವನ್ನ ನೋಡಿ ಒಬ್ಬರು ಇನ್ಸ್ಪೈರ್ ಆಗುವಂಥದ್ದು ಇದೆ. ಸ್ಪಿರಿಚುವಲಿ ಕೂಡ ಚೆನ್ನಾಗಿರ್ತೀರ. ನಂಬಿಕೆನ ಇಟ್ಕೊಳ್ಳಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಲೂ ಇದೆ. ತುಂಬ ಇನೋಸೆನ್ಸ್ ಆಗಿರುವಂಥ ವ್ಯಕ್ತಿಗಳು ನೀವಿರ್ತೀರ. ಮತ್ತು ನಿಮ್ಮ ಇನೋಸೆನ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಶಿಪ್ಸ್ ಆಗಿರ್ಬೋದು, ಒಂದು ಗಿಫ್ಟ್ ಬರೋದ್ರಲ್ಲಿ ಇದೆ. ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ನಿಮಗೆ ಒಂದು ಗಿಫ್ಟ್ ಆಫರು ಸಿಗೋದ್ರಲ್ಲಿ ಇದೆ. ಮತ್ತು ನಿಮ್ಮ ಹಳೆಯ ಸ್ನೇಹಿತರನ್ನು ನೀವು ಮೀಟ್ ಮಾಡುವಂಥ ಸಾಧ್ಯತೆಗಳಿದೆ. ಸ್ನೇಹಿತರಾಗಿರ್ಬೋದು, ಸ್ನೇಹಿತೆ ಆಗಿರ್ಬೋದು, ಮೀಟ್ ಮಾಡ್ತೀರಾ. ಅವರು ಕೂಡ ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆ ಇದೆ. ಇಲ್ಲ ನೀವು ಅವರನ್ನು ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ ನೀವು, ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ. ಮತ್ತು ನೀವು ಯಾರಿಗೋಸ್ಕರನೂ ವೆಯ್ಟ್ ಕೂಡ ಮಾಡ್ತಾ ಇರ್ಬೋದು, ವೆಯ್ಟ್ ಮಾಡ್ತಾ ಇದ್ದೀರಾ. ಮತ್ತು ನಿಮ್ಮ ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡುವಂಥದ್ದು ಇದೆ. ಸೆಲೆಬ್ರೇಷನ್ ಮೂಡಲ್ಲೂ ಕೂಡ ಇರ್ತೀರಾ. ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಒಂದು ವೆಡ್ಡಿಂಗ್ ಆಗಿರ್ಬೋದು, ಇದು ಈ ರೀತಿ ಓಡಾಟಗಳು ಇರುತ್ತೆ ನಿಮ್ಮ ಜೀವನಕ್ಕೆ. ಓಡಾಟಗಳು ಆಗುವಂಥದ್ದು ಇದೆ. ತುಂಬ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ, ಎಲ್ಲವೂ ಕೂಡ ಆಗತ್ತೆ. ನೀವು ಒಂದು ಒಂದು ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಒಂದು ಫಂಕ್ಷನನ್ನು ಅಟೆಂಡ್ ಮಾಡೋದಾಗಿರ್ಬೋದು, ಒಂದು ಸೆಲೆಬ್ರೇಷನ್ ಮೂಡಲ್ಲೇ ಈ ಈ ಮಂತಲ್ಲಿ ಇರ್ತೀರ. ಒಂದು ಸೆಲೆಬ್ರೇಷನ್ ಮೂಡಲ್ಲೇ ಇರುವಂಥ ಸಾಧ್ಯತೆಗಳು ಕೂಡ ಇದೆ.
ಬರುವಂಥದ್ದು, ಫ್ರೆಂಡ್ಸ್ಗಳು ಬರುವಂಥದ್ದು ಇದೆ. ನಿಮ್ಮ ಸ್ನೇಹಿತರು ಕೂಡ ಬರುವಂಥ ಸಾಧ್ಯತೆಗಳು ಇದೆ. ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಗುರುಗಳಿಂದ ಕನ್ಯಾ ರಾಶಿ ಅವರಿಗೆ ಯಾವ ಮಾರ್ಗದರ್ಶನ ಇದೆ ಅಂತ ನೋಡೋಣ. ಗುರುಗಳಿಂದ ಏನು ಆಶೀರ್ವಾದ ಸಿಗುತ್ತೆ, ಯಾವ ಮಾರ್ಗದರ್ಶನ ಇದೆ? ಒಂದು ಗಿಫ್ಟ್ ಕೂಡ ಬರುವಂಥ ಸಾಧ್ಯತೆ ಇದೆ. ಇಲ್ಲೂ ಕೂಡ ಗಿಫ್ಟ್ ಬಗ್ಗೆ ಬಂತು, ಗಿಫ್ಟ್ ಕೂಡ ಬರುತ್ತೆ. ಯಾವುದೋ ಇಲ್ಲಿ ಎಂಡ್ ಆಗೋದ್ರಲ್ಲಿ ಇದೆ ಅಂತ ಇದೆ. ನಿಮ್ಮ ಕರ್ಮಗಳು ಎಂಡ್ ಆಗೋದ್ರಲ್ಲಿ ಇದೆ. ನಿಮ್ಮ ಇಷ್ಟು ದಿನ ಏನು ಇತ್ತು, ನಿಮ್ಮ ಕರ್ಮಾಸ್ ಏನಿತ್ತು ಅದೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿದೆ. ಗುರುಗಳನ್ನು ನಂಬಿ ನಿಮ್ಮ ಯಾವ ಟೈಮಲ್ಲಿ ಯಾವ ಟೈಮಲ್ಲಿ ಏನೇನು ಆಗಬೇಕು ಅದನ್ನೆಲ್ಲವೂ ಕೂಡ, ಅಂದರೆ ನಿಮ್ಮ ಹಣೆ ಬರನ ಚೇಂಜ್ ಮಾಡುವಂಥ ಶಕ್ತಿ ಇರೋದು ನಿಮ್ಮ ಗುರುಗಳಾಗಿರ್ಬೋದು, ಅವರಿಗೆ ಮಾತ್ರ ಸಾಧ್ಯ. ಹಂಗಾಗಿ ಅವರನ್ನು ನಂಬಿಕೆನ ಇಟ್ಕೊಳ್ಳಿ, ಯಾವ ಟೈಮಿಗೆ ಏನು ಬೇಕಾದರೂ ಆಗ್ಬೋದು ಅಂತಲೂ ಇದೆ. ಮತ್ತು ನಿಮ್ಮ ಕರ್ಮಗಳನ್ನು, ಹಳೆ ಕರ್ಮಸ್ ಏನಿತ್ತು ಮತ್ತು ಹಳೆ ನೆನಪುಗಳು ಏನಿತ್ತು ಅದನ್ನು ಅಲ್ಲೇ ಬಿಟ್ಟು ಮುಂದುವರಿಸಿ ಅಂತಲೂ ಕೂಡ ಇದೆ. ನೀವು ಇರುವಂಥ ಮನೆ ನೆಗೆಟಿವಿಟಿಯಿಂದ ಕೂಡಿರುವಂಥದ್ದು, ಎನರ್ಜಿನ ದಯವಿಟ್ಟು ಪಾಸಿಟಿವ್ ಎನರ್ಜಿನ ತೊಗೊಂಡು ಬನ್ನಿ. ನೀವು ಮನೆ ಸುತ್ತಮುತ್ತ ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ನೆಗೆಟಿವಿಟಿಯಿಂದ ಕೂಡಿರುವಂಥದ್ದು ಇದೆ. ಮತ್ತು ಮಾಸ್ಕನ್ನು ಹಾಕ್ಕೊಂಡಿರುವಂಥ ವ್ಯಕ್ತಿಗಳು ನೀವು ಇರ್ತೀರ, ಅಂದರೆ ರಿಯಾಲಿಟಿನೇ ಬೇರೆ ಇರುತ್ತೆ, ಹಿಂದೆನೇ ಬೇರೆ ಇರುವಂಥ ವ್ಯಕ್ತಿಗಳು ನೀವು. ಎಲ್ಲರೂ ನೋಡೋದಕ್ಕೆ ತುಂಬ ನಗ್ನಗ್ತಾ ಇರುವಂಥವ್ರಾಗಿರ್ತೀರ, ಬಟ್ ನಿಮ್ಮ ಮನಸ್ಸಲ್ಲಿ ತುಂಬ ಫೀಲ್ ಇರುತ್ತೆ. ಎಲ್ಲರನ್ನೂ ನಂಬ್ಕೊಳ್ಳಿ. ನೀವು ಯಾರೂ ಇಲ್ಲ ನನ್ನ ಜೀವನಕ್ಕೆ ಅಂತ ಫೀಲ್ ಮಾಡ್ತಾ ಇರೋರಿಗೆ ಇಡೀ ಪ್ರಪಂಚನೇ ನಿಮ್ಮದಾಗಿರುತ್ತೆ. ಎಲ್ಲೇ ಹೋದರೂ ಏನೇ ಹೋದ್ರೂ ಕೂಡ ಅವರಿಂದ ಎಲ್ಪ್ ಸಿಗುವಂಥದ್ದು ಇದೆ. ಮತ್ತು ಅವರ ಅವರೇ ನಿಮ್ಮ ಪ್ರಪಂಚ ಅಂತಲೂ ಕೂಡ ನೀವು ತಿಳ್ಕೊಳ್ಬೋದಾಗಿದೆ. ನಿಮ್ಮ ಕೆರಿಯರಲ್ಲಿ, ಮುಂದಿನ ಜೀವನದಲ್ಲಿ, ಮುಂದಿನ ಕೆರಿಯರ್ ವಿಚಾರದಲ್ಲಿ ಬಾಬಾ ಅವರು ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇರುವಂಥದ್ದು. ನಿಮಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅವರಿಂದ ಹೆಲ್ಪ್ ಸಿಗುವಂಥದ್ದು ಇದೆ. ಏಂಜಲ್ಸ್ ಕಡೆಯಿಂದ ಕನ್ಯಾ ರಾಶಿ ಅವ್ರಿಗೆ ಏನು ಸಿಕ್ ಬರ್ತಾ ಇದೆ, ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ಸ್ ಕಡೆಯಿಂದ ಕನ್ಯಾ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ? ಇನ್ ಸಿಚುವೇಶನ್ ಅಬಾಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಎಲ್ಲ ರೀತಿಯ ಒಳ್ಳೆ ಅವಕಾಶಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಡಬಲ್ ಡಬಲ್ ಆಗಿ ಸಿಗುವಂಥದ್ದು ಇದೆ.
ಪಾಸಿಟಿವ್ ಆಗಿ ಯೋಚನೆನ ಮಾಡಿ ಅಂತ ಬಂದಿರುವಂಥದ್ದು. ನಂಬಿಕೆನ ಇಟ್ಕೊಳ್ಳಿ. ಇಲ್ಲೂ ಕೂಡ ನಂಬಿಕೆ ಬಂದಿದೆ, ಇಲ್ಲೂ ಕೂಡ ನಂಬಿಕೆ ಬಂದಿರುವಂಥದ್ದು. ನಂಬಿಕೆನ ಇಟ್ಟು ಮುಂದುವರಿಸಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಲೂ ಇದೆ. ರೊಮ್ಯಾನ್ಸ್ ಕೂಡ ಇರುವಂಥದ್ದು. ನಿಮ್ಮ ಪಾರ್ಟ್ನರ್ ಜೊತೆ ಆಗಿರ್ಬೋದು, ನಿಮ್ಮ ಪತ್ನಿ ಜೊತೆ ಆಗಿರ್ಬೋದು, ತುಂಬ ಖುಷಿಯಾಗಿ ರೊಮ್ಯಾಂಟಿಕಲ್ಲಿ ಇರ್ತೀರ ಈ ಮಂತಲ್ಲಿ ಅಂತ ಇದೆ. ಎಸ್ ಅಂತಲೂ ಕೂಡ ಬಂದಿರುವಂಥದ್ದು. ಹೆಲ್ತ್ ಇಂಪ್ರೂವ್ ಆಗೋದ್ರಲ್ಲಿ ಇದೆ, ಹೆಲ್ತ್ ಕಡೆ ಗಮನನ ಕೊಡಿ ಅಂತಲೂ ಇದೆ. ರಿಕವರಿ ಆಗೋದ್ರಲ್ಲಿ ಇದೆ. ನೀವು ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಅದು ಕೂಡ ರಿಕವರಿ ಆಗುತ್ತೆ. ಹೆಲ್ತ್ ಕಡೆ ಆದ್ರೂ ಸ್ವಲ್ಪ ಮಟ್ಟಿಗೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಇಲ್ಲಿ ಫೈವ್ ಕಾರ್ಡ್ಸ್ನ ಶಫಲ್ ಮಾಡಿ ಇಡ್ತೀನಿ. ಯಾವ ಟೈಮಿಗೆ ಯಾವ ಕೆಲಸ ಆಗುತ್ತೆ ಅಂತ ನೋಡಿ. ನೀವು ಒಂದೊಂದು ಕಾರ್ಡ್ಗೂ ಕೂಡ ಒಂದೊಂದು ಕ್ವೆಶನ್ಸ್ನ ಇಟ್ಕೊಳ್ಬೋದು. ಇಲ್ಲ ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ಅದನ್ನಾದ್ರೂ ಕೂಡ ತಗೊಳ್ಬೋದು. ಇದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ನಿಮ್ಗೆ ಇದರಲ್ಲಿ ಯಾವ ಟೈಮಿಗೆ ಯಾವ ಕೆಲಸ ಆಗುತ್ತೆ, ಫೈವ್ ಕಾರ್ಡ್ಸ್ಗೂ ಕೂಡ ಫೈವ್ನ ಇಟ್ಕೊಳ್ಬೋದು. ಇಲ್ಲ ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಬೋದು. ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ಸಾರಿ ಪ್ರೇಯರ್ ಮಾಡಿದ ನಂತರ ತಗೊಳ್ಳಿ. ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ. ನಂಬರ್ ಒನ್ನಿಂದ ನಂಬರ್ ಫೈವ್ವರೆಗೂ ಇದೆ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಮುಂದಿನ ದಿನಗಳಲ್ಲಿ ಅಪ್ ಟು ನೆಕ್ಸ್ಟ್ ಆಗಸ್ಟ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ ಟು ಡಿಸೆಂಬರ್ ಮಂತಲ್ಲಿ ಇನ್ ಈ ಡಿಸೆಂಬರ್ ಮಂತ್ ಒಳಗಡೆ ಆಗುವಂಥದ್ದು ಇದೆ. ಇನ್ ಫೋರ್ ಮಂತ್ಸ್ ಒಳಗಡೆ ಆಗುವಂಥ ಸಾಧ್ಯತೆಗಳು ಇದೆ. ಇನ್ ಟ್ವೆಂಟಿ ಫೋರ್ ಡೇಸ್ ಒಳಗಡೆ ಆಗತ್ತೆ. ನಂಬರ್ ಫೈವ್ ಬಂದು ನೀವು ಮಾಡ್ತಾ ಇರುವಂಥದ್ರಲ್ಲಿ ಪುಷ್ ಇಲ್ಲ, ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಒಂದು ಹಾರ್ಡ್ ಲೈನ್ ಇದೆ. ಹಂಗಾಗಿ ನೀವು ವರ್ಕ್ ಮಾಡಬೇಕಾಗಿದೆ ಮತ್ತು ಪುಷಸ್ ಮಾಡಬೇಕಾಗಿದೆ. ಹಂಗೆ ಮಾಡಿದ್ದಲ್ಲಿ ಅದು ಆಗತ್ತೆ ಅಂತಲೂ ಕೂಡ ಇಲ್ಲಿ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.